ಸ್ನೇಹಿತರೇ ನಮಸ್ಕಾರ.
ತರ ವಸ್ತು ಪರಿಭಾರಿ ಇರತಾನ ಮುಖ್ಯ ನನ್ನ
ಗಂಡ
ಏ ತಂಗಿ ಪರತರ ವಸ್ತು ಪರಭಾರಿ ಇರತಾನ
ನನ್ನ ಗಂಡ
ಹರಿಜಾತ್ರೆ ಗಂಡ ಅಲ್ಲಿ ಕವಿ
ಹೌದು ಬಾ. ಹೊಟ್ಟದವ ಮನಗಂಡ
ಅಲ್ಲಿ ಕವಿ
ಹೊಟ್ಟದವ ಮನಗಂಡ.
ಕಂದ ವಾಸುದೇವ ನಿನಗ
ಮಸಿಮ ಹೋಗಿ ಹರಿದಾಗಿ ಬಿಡ್ತೈತಿ ನೀನು. ಯಾಕಪ್ಪ ಅಂದ್ರ
ಹೆಂಗಾಗೈತಿ ಹೇಳಿ ಮಾಸ್ತರ?
ಹೆಂಗಾಗಿದ್ದಪ್ಪ?
ಈ ಮಷೀನ್ ಗಾಡಿ ಯಾವಾರ ಬಿಡು ಜಟ ಕಡಿತಿ ಗಾಡಿ ಎಷ್ಟೈತೆ ಅನ್ನೋದು ಗೊತ್ತಾತು.
ಹೌದಲ್ಲಪ್ಪ.
ಅದಕ್ಕಾಗಿ ಯಾವ ನಮ್ಮ ಎಸ್ ಆರ್ ಪಾಟೀಲ್ ಸಾಹೇಬರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಂತ ಹೇಳಿದ್ರು ಗುರುಗಳು?
ಏನ್ ಹೇಳ್ತಾರಪ್ಪ ಅಂತಂದ್ರೆ ನೋಡು, ಇಲ್ಲಿ ಎಲ್ಲಾರು ಮಹಾಜ್ಞಾನಿಗಳ ಹಾಡಿಕೆಯವರು ಬಂದು ಹೋಗ್ಯಾರ, ಗೀಗಿ ಪದ ಹಾಡವರು ಪಾರಜಾತ ಮಾಡೋರು ಬಂದು ಹೋಗ್ಯಾರು.
ಹ ಮತ್ತು
ಏನ್ ಕಾಕ ಎಲ್ಲಿ ಕರೆಕ್ಟ್ ಐತಿ ಸೌಂಡ್ ಏನು ಹಿಡಿಯಾಕ ಹೋಗ್ಬೇಡ ಅಷ್ಟ ಕೂಡ.
ಹೌದು, ಒಟ್ಟ ಮೂಡು ಬೆಣ್ಣೆ ಕಗ.
ಅದಕ್ಕಾಗಿ ಈ ಮುಳವಾಡ ಗ್ರಾಮ ಅಂದ್ರೆ ಹೆಂಗೈತಿಪ್ಪ ಅಂತಂದ್ರ,
ಏನಾಯ್ತಮ್ಮ? ಎಂಥ ಗ್ರಾಮ ಆಯ್ತಮ್ಮ ಮಾಡಬಾರ್ದು.
ಈ ಮುಳವಾಡ ಗ್ರಾಮದಾಗ ನಾನು ಸರ್ವಸಾಧಾರಣ ಹಾಡಾಕತ್ತ ನಾಲ್ಕು ವರ್ಷ ಆತು. ಯಾವ ನನ್ನ ದೈವದ ಆಶೀರ್ವಾದ, ನನ್ನ ಪರಮಾತ್ಮನ ಆಶೀರ್ವಾದ, ತಾಯಿ ತಂದೆಯ ಆಶೀರ್ವಾದ,
ಗುರುವಿನ ಆಶೀರ್ವಾದ ಯಾವತ್ತೂ ಆಯ್ತಲ್ಲ.
ಎಲ್ಲ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಕಡೆ ಅಡ್ಡಾಡಿನ ಸಹಿತ
ಹೆಂಗ
ಇಲ್ಲಿ ನೆರೆ ಹಿಡ್ಕೊಂಡು ಕೇಳಿದ ನಿನ್ನೆ ಆದ್ರೂ ಸಹಿತ, ಮೊನ್ನೆ ಆದ್ರೂ ಸಹಿತ, ಇವತ್ತಾದ್ರೂ ಸಹಿತ
ಮತ್ತು
ಎಲ್ಲ ನೆರೆಹಳ್ಳಿ ಬಂದಿರ್ತಕ್ಕಂಥ ಭಕ್ತರು ಇದೇ ವಾಸವಲ್ಲಿ ಆಗಿರ್ತಕ್ಕಂಥ ನಮ್ಮ ಗ್ರಾಮದ ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ಗುರು ಹಿರಿಯರು ಬಹಳ ಚಂದವಾಗಿ ಕಾರ್ಯಕ್ರಮ ಕೇಳಿದ್ರು. ನಮ್ಮ ಕಲಕನು ಬಹಳ ನಮಗ ಸಹಾಯಧನವನ್ನು ಸಲ್ಲಿಸಿದ್ರು.
ಹೌದಲ್ಲಮ್ಮ,
ಅದಕ್ಕಾಗಿ ಇಲ್ಲಿ ಒಂದು ನನಗ ಖುಷಿ ಮಾತು ಏನ್ ಹೇಳಬೇಕಾಗೈತಂದ್ರೆ, ಈ ಮುಳವಾಡ ಗ್ರಾಮ ಯಾವ ನಮ್ಮ ಬಸವನ ಬಾಗೇವಾಡಿಯ ತಾಲೂಕ, ಯಾವ ನಮ್ಮ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ, ಯಾವ ನಮ್ಮ ಶಿವರಾಯ ಮುತ್ತನ ಸ್ಥಾನ ಇರತಕ್ಕಂಥ ಯಾವ ನನ್ನ ಮುಳವಾಡ ಗ್ರಾಮ.
ಹೇಳ್ತಮ್ಮ ಸರಿಯಾಗಿ ಒಳಗ ಹೌದಲ್ಲ ತಮ್ಮ?
ಅದಕ್ಕಾಗಿ ಮಾಸ್ತರ ಇಲ್ಲಿ ಹೆಂಗೈತಪ್ಪ ಅಂದ್ರೆ ಸಾಕ್ಷಾತ್ ನನ್ನ ಶಿವನ ಸ್ವರೂಪ ಇಲ್ಲಿ ಈ ಗ್ರಾಮದೊಳಗ ತುಂಬಿ ತುಳಿಕಾಡ್ತಾನ ಅಂತೇಳಿ ಇವತ್ತಿನ ದಿನ ಸಭದೊಳಗೆ ಕೈ ಎತ್ತಿ ಹೇಳ್ತಾನ.
ಏನಾಯ್ತಪ್ಪ? ಹೌದು ಹೌದಲ್ಲ.
ಯಾಕಂದ್ರ ನೋಡು, ನಮಗ ಕಲಾವಂತರಿಗೆ ಏನ್ ಬೇಕಪ್ಪ ಅಂತಂದ್ರ ಸಭಾ ಹಿಂಗ ಕೂಡ್ಬೇಕು.
ಹ ಹಾ, ಹಾಡೋರು ಒಳ್ಳೆ ಹುರುಪು ಬರ್ತೈತಿ.
ನಮಗ ಹಾಡೋರಿಗೆ ಬಹಳ ಹುರುಪ ಹುಮ್ಮಸ್ಸ, ಕೇಳಲಾರ್ದು ಹೇಳಲಾರ್ದು ಅಂತ ವಿಷಯಗಳು ಬಿಡುಗಡೆ ಆಗ್ತಾವ.
ಹೌದಪ್ಪ,
ಅದಕ್ಕಾಗಿ ಇಲ್ಲಿ ತನ ಏನೈತಿ, ಎರಡು ದಿನ ಆಗಿ ಹೋದ್ರೂ ಸಹಿತ ವಾಕ್ವಾದ ಐತೆ, ಗಂಡ ಹೆಣ್ಣ ಹೆಚ್ಚ ನಡೀತು.
ನಡೀತಾರ ತಮ್ಮ.
ಇನ್ನು ಯಾರು ನೀವು ಆ ಗಂಡ ಹೆಣ್ಣಿನ ಬಗ್ಗೆ ಹೇಳಬೇಡ್ರಿ, ಸಾಕಿನ ಆಕಿನೇ ಅವ್ವಾನ ಬಿಟ್ರ ಅಪ್ಪ ಇಲ್ಲ, ಅಪ್ಪನ ಬಿಟ್ರ ಅವ್ವ ಇಲ್ಲ.
ಹಿಂಗನ ಮಾತಾಡಕತ್ತಾರಲ್ಲ ದೈವನ.
ದೈವದ ಅವರು ಹೇಳ್ತಾರ, ಕರೆ ಐತಿ ಮಾತ.
ಹೌದು,
ಇವ್ರು ಅವ್ವಾನ ಬಿಟ್ಟ ನಮ್ಮ ಅಪ್ಪ ಪ್ರಪಂಚ ಮಾಡ್ಯಾನ ಭೂಲೋಕ ಜಗದಾಗ.
ಹಾಳು ಮಂದಿ ಮಾಡ್ಯಾರ ತಮ್ಮ. ಈಗಿನ ಬಿಟ್ಟು ಬಹಳ ದೂರ ಅಂತ ಅದಾರ.
ಈಕಿನ ಬಿಟ್ಟು ಕೇಳಿಂದ ಎಷ್ಟೋ ಮಂದಿ ಹಡದಾರ.
ಹ ಹೌದ್ ಹೌದು,
ಇವ್ರ ಅವ್ವಂದ ಏನು ಕೂಡಿಲಾರದ ಸೀರಿ.
ಹೌದಲ್ಲ.
ಈಕೆ ಹೇಳ್ತಾಳ, ಹೆಣ್ಣು ಮಗಳು ಏನ್ ಹೇಳ್ತಾಳ ವಿದ್ಯಾಶ್ರೀ,
ಏನ್ ಹೇಳ್ತಾರ ಮಸಿ ಮಾದಕ್ಕೆ?
ಶರೀರ ಅಂದ್ರ ಹೆಣ್ಣ, ಜೀವಾತ್ಮ ಅಂದ್ರ ಗಂಡ.
ಹೌದ, ಇಲ್ಲಿಗೆ ಮತ್ತೆ ತಾನು ಹೊಲಸಾಲ
ಈಗ ನಿನ್ನೆ ಆಗಿ ಹೋಯ್ತು ಕರ್ಮಕಾಂಡ, ಜ್ಞಾನಕಾಂಡ, ಉಪಾಸಕಾಂಡ ಮುಗಿದು ಹೋಯ್ತು.
ಮುಗುದು ಮುಗುದಲ್ಲ.
ರಾಮಾಯಣಿ, ಮಹಾಭಾರತ, ಪಂಚಕರ್ಣಿ ಆಗಿ ಹೋಯ್ತು. ಇವತ್ತಿನ ದಿನ ಅಧ್ಯಾತ್ಮ ವಿಷಯ ನಡಿಬೇಕಾಗೈತಿ.
ಹೌದ್ರ, ಆಕಿನೂ ಅಧ್ಯಾತ್ಮ ಮಾತಾಡಿದ್ರೆ ಹಿಡುತ್ತಾನ ಎಲ್ಲಾನು ಆತ.
ಮಾತಾಡ್ತಾಳೆ, ಯಾಕಂದ್ರ ಆಕೆ ಸ್ವಭಾವನ ಹಂಗ ಐತಿ. ಯಾಕಂದ್ರ ನೋಡು, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗ ಹೇಳಿಕಿರಿಂದ ಹಿಂಗ ವೇದಗಳನ್ನು ಹೇಳ್ತಾವು, ಶಾಸ್ತ್ರ ಪುರಾಣ ಹೇಳ್ತಾವು, ಹಿರಿಯರು ಹೇಳ್ತಾರ.
ಹ ಹೌದ್ರ ತಮ್ಮ,
ಆ ಹೆಣ್ಮಗಳ ಜೋಡಿ ನಾವು ಹಾದಿವಪ್ಪ ಅಂತಂದ್ರೆ ಕೆಲಸ ದಗದ ಕೆಡ್ತತಿ. ಯಾಕಂದ್ರೆ ಇದು ಬಂಗಾರ ಅಂತ ಸಭಾ ಕೂಡಿ.
ಹೌದು ತಮ್ಮ.
ಆಕೆ ಹಂಗ ಮಾತ, ಆಕಿಗೆ ಏನಾಗೈತಿ ಮಾಸ್ತರ, ನಾ ಏನ್ ಮಾತಾಡಿದ್ರು ಎಲ್ಲಾರು ನನಗ ಕೊಳ್ಳತ್ತ ನಗತಾರ ಅಂತ ಆಕಿ ತಿಳ್ಕೊಂಡಾಳ.
ಹ ಒಟ್ಟಾಕಿಗೆ ಸೀರಿಗೆ ಮೆಚ್ಚ ಬೇಡ ನೀವು, ಅವಂಗ ಮೆಚ್ಚರಿ ಅಂದ್ರೆ ಕೊಡ್ತಾನವ.
ಅದಕ್ಕಾಗಿ ನೋಡ ಬಾಯಿ, ಆಕೆ ಏನ್ ಹೇಳ್ತಾರೋ, ಶರೀರ ಅಂದ್ರೆ ದ್ವಾರದು.
ಹ ಹಾ, ದ್ವಾರದ ಮಾಡ್ಯಾಳ ಇಲ್ಲಿ.
ಅದಕ್ಕಾಗಿ ನೋಡ ಬಾಯಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಕ್ಕೆ ಸರಿಯಾಗಿ
ಜೀವ ಹುಟ್ಟುವ ಸ್ಥಳ ಹೇಳ್ತೀನ, ಚಿತ್ತವಿಟ್ಟ ಕೇಳಾಕ, ನಾದ ಬಿಂದು ಕಳ ತಿಳಿಯಾಕ, ನಿನ್ನ ದೇಹದೊಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ಇದನ್ನ ಎಷ್ಟ ಮಾಡಿ ಹೇಳ್ತಿ ಪಂಕ, ನಿನ್ನ ದೇಹಕ್ಕ ಮತ್ತ ನನ್ನ ಜೀವಕ್ಕ ಸಗುಣ ನಿರ್ಗುಣ ನಾಲ್ಕು ತಿಂಗಳ ಫರಕ ಅಂತ ಹೇಳಿಕೆರಿಂದ ಯಾವ ವೇದ ಶಾಸ್ತ್ರಗಳ ಪುರಾಣ ಪುಸ್ತಕಗಳು ಹಿಂಗ ಲೇಖಬದ್ಧವಾಗಿ ಹೇಳ್ತಾವ.
ಕೇಳಾಕ ತಿಳಿಯಾಕಿಲ್ಲಿ. ಹೌದ್ ಹೌದ್, ತಿಳಿಯಾಕ. ಹೌದ, ಹ ಹೌದು, ಜೀವ ದೊಡ್ಡದೈತಲ್ಲ.
ಮತ್ತೇನ್ ಹೇಳ್ತಾಳ ಬಾಯಿ, ಮೊದಲು ನೋಡು ಮಣಿ ಬೇಕ, ಮೊದಲ ಮಣಿ ಬೇಕು.
ಏನ್ ಹೇಳ್ತಾಳಪ್ಪ? ಹಾ,
ಮಣಿ ಇದ್ರೆ ಏನೈತಿ, ಬಾಡಿಗೆದಾರ ಬಂದಕೇರಿಂದ ಮಣಿ ಕೇಳ್ತಾರೋ ಅಂತ ನನಗೆ ಹೇಳ್ತಾಳೆ ಹೆಣ್ಣಮಗಳು.
ಮನಿ ಕಟ್ಟದ ಮಾಲಕ ಯಾವ?
ಏ ಭಾಯಿ, ನಿನಗೊಂದು ಪೈಲೆ ಪ್ರಥಮದಾಗಿನ ಮಾತು ಹೇಳ್ತಾನು, ಈ ಮಣಿ ತಯಾರು ಮಾಡಿದವ ಯಾರ?
ಹೋ, ಇದನ್ನ ಹೇಳಕಿ ನಾನು ಮಾಲಕ.
ಈ ನೋಡು, ಈ ಮಣಿ ಅಂದ್ರೆ ಯಾವ್ದು ತಿಳ್ಕೊಂಡು, ಈ ಮಣಿ ಒಳಗ ಕಟ್ಟಿ ಕೇಳಿದ ಭೂಮಿ ಮೇಲೆ ಮಣಿ ಒಳಗ ಕಟ್ಟಿ ಕಲ್ಲಿನ ಮಣಿ ಮಣಿ ಅಲ್ಲ.
ಮತ್ಯಾವ ಮನಿ?
ಮಣಿ ಅಂತ ಎದಕ್ಕೆ ಹೇಳ್ತಾರ ನನ್ನ ಜ್ಞಾನಿಗಳು ಹೇಳ್ತಾರ, ಕವಿಗಳು.
ಏನಂತ ತಮ್ಮ?
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಅನ್ನುವಂತ ಏಳು ಚರ್ಮದಿಂದ ತಯಾರು ಮಾಡಿರ್ತಕ್ಕಂಥ ನನ್ನ ಪರಮಾತ್ಮ ಮಣಿ ಮಾಡ್ಯಾನ ಈ ಭೂಮಿ ತಲೆ ಮ್ಯಾಲ.
ಹೌದು ಹೌದು ತಮ್ಮ.
ಮತ್ತ ನಿಂದೇನೆ ಬರ್ತೈತೆ? ಏ ಕಟ್ಟಿಗೆ ಮಣಿ, ಕಲ್ಲಿನ ಮಣಿ ಎಲ್ಲಿ ಹೋದ್ರಿಕೆ ಕಟ್ಟಿಗೆ ಮಣಿ?
ಏ ಇವು ಎಲ್ಲಾ ಮನಿ ನಡ್ಬಾರ್ಕ ಬಂದಿದ್ವು.
ಇವೆಲ್ಲ ಮಾಡಿರ್ತಕ್ಕಂಥದ್ದು ಮಣಿ ನಮ್ಮ ಅಪ್ಪ ಮಾಡ್ಯಾನ.
ಏನ್ ಹೇಳ್ತಾರೆ ಇಲ್ಲಿ?
ಏನ್ ಹೇಳಕತ್ತಾಳ್ರಿಪ್ಪ?
ದೇವರ ಮನೆ ಈ ಜಗವೆಲ್ಲ ನಿಂದೇನಿದು ಪಾಲ.
ಏನೇನು ಇಲ್ಲ ಅಂತ ಹೇಳ್ತಾರ.
ದೇವರು ಇದ್ದಾಗ ಏನಾಗೈತಿ? ಗುಡಿ ಕಟ್ಟಬೇಕಾಗೈತಿ.
ಹೌದಲ್ರಿಪ್ಪ?
ಮತ್ ದೇವರು ಇರ್ಲಿಕ್ಕಂದ್ರ ಅದಕ್ಕೆ ಏನಂತಾರ? ಹಾಳ ದೇಗಲತ್ತಾರ.
ಮತ್ತರ
ಸೊಂಡಿ ಸೊಂಡಿ ಬಡಿಲೇಕಿ.
ನಿನ್ನೆ ಮೊನ್ನೆ ನಿನ್ನೆ ಹಿಡ್ಕೊಂಡಿದ್ದೀರಿ ಅಂತ ಕೇಳ್ಕೊತ ಕೂತೀರಿ ಸಭಾ.
ಹೌದ.
ಆಕಿ ಶರೀರ ದೊಡ್ಡದು ಮಾಡ ನನಗೆ ಹೇಳ್ತಿದ್ರು.
ಹೇಳ್ತಾಳ.
ಶರೀರದ ಒಳಗೆ ನಾವೊಂದು ಪ್ರಶ್ನೆ ಕೇಳಿನಿ.
ಹಾ.
ಸ್ಥೂಲ ದೇಹ, ಸೂಕ್ಷ್ಮ ದೇಹ, ಕಾರಣ ಮತ್ತು ಮಹಾಕಾರಣ ನನ್ನ ಪರಮಾತ್ಮ ನಾಲ್ಕು ಭಾಗ ಮಾಡಿಟ್ಟಾನೆ ಈ ಶರೀರದಾಗ.
ನೀ ಕೇಳ್ಕೊಂತ ಬಂದಿ, ಯಾಕೆ ಅಲ್ಲೇ ಪೂತ್ಕೊಂತ ಕೂತಾಳ.
ಯಾಕ್ರಿ ಗುರುಗಳ? ಈ ಗುರುಗಳಿಗೆ ಗುರುತಿದ್ದ ಮಾತೈತಿ.
ಹೇಳಿಲ್ಲ. ಹೌದ್ ಹೌದು.
ಈ ಶರೀರದಾಗ ನಾಲ್ಕು ಭಾಗ ಮಾಡಿಟ್ಟಾನ ನನ್ನ ಪರಮಾತ್ಮ.
ಹೌದಲ್ಲ?
ಈ ನಾಲ್ಕು ಭಾಗ ಮಾಡಿ ಇಟ್ಟದ ಒಳಗ ಜ್ಞಾನಿಗಳಿಗೆ ಪಂಚಕರ್ಣಿ ಓದಿದವರಿಗೆ ಗುರ್ತೈತಿ, ಓದ್ಲಾರ್ದವ್ರಿಗೆ ಗುರುತಿಲ್ಲ.
ಹೌದ್ ಹೌದು.
ಮತ್ತ ನೀ ಪಂಚಕರ್ಣನು ಹೇಳ್ತಿ, ಮತ್ತ ಅಧ್ಯಾತ್ಮನು ಹೇಳ್ತಿ.
ಹಾ.
ನಿನ್ನ ಶರೀರ ಒಳಗಿಂದ ನಿನಗ ಪ್ರಶ್ನೆ ಕೇಳಿನಿ, ಮೊನ್ನೆ ಹಿಡ್ಕೊಂಡು ನಿನ್ನೆ ಹಿಡ್ಕೊಂಡು ಇವತ್ತು ಕೇಳಿನಿ.
ಕೇಳಿದ್ದೇವಲ್ಲ.
ಮತ್ತ ನೀ ಯಾಕೆ ಇದನ್ನ ಮುಚ್ಚಿಡಾಕತ್ತಿ ಮಗ್ಗದ?
ಬರುದಿಲ್ಲ ತಮ್ಮಾಗಿಗೆ.
ಏ ಬರ್ಲಿಕ್ಕಂದ್ರ ನಾನು ಸಬಕ ಕೈ ಮುಗಿದು ಕೇಳೋದು ಶರಣಾಗ.
ಸೂಳಿ ಒಬ್ಬನ ಹೆಂಡತಲ್ಲ, ಗೂಳು ಒಬ್ಬನ ಎತ್ತಲ್ಲತ್ತ ಎಂದ್ರೆ ಸೂಳಿ ಹೇಳ್ತಾ ಇರ್ತಾಳ.
ನೋಡು, ನಿನಗ ಬರ್ಲಿಕ್ಕಂದ್ರ ಸಬದಾಗ ನೀ ಶರಣಾಗು.
ಹಾ.
ನಿನಗ ಹೇಳಿಕೆ ರೋಗ ಬಾಯಿ ಸೋತ ಫುಲ್ಲ ಇಲ್ಲಿ ಮುಳವಾಡ ಗ್ರಾಮದಾಗ.
ಹೌದ್ ಹೌದ.
ನಿನಗ ಪೈಲೆ ಪ್ರಥಮದಾಗ ಹೇಳಿದ ಕಂಬಾಗಿ ಸುರೇಶ್ ಅಂದ್ರೆ ಏನು ಒಂದು ಕಿರಾಣಿ ಅಂಗಡಿ ಇದ್ದಂಗ.
ಹ.
ನೀ ಒಬ್ಬಕ್ಕೆ ಬಾಧ ಕೇಳಿದ ಏನ್ ವ್ಯಾಪಾರ ಮಾಡ್ಕೋತಿ ಮಾಡ್ಕೊಂಡು ಹೋಗು ಮೂರು ದಿನ ಇಲ್ಲಿ ಮುಳವಾಡ ಗ್ರಾಮದಾಗ ಅಂತೇಳಿ ಹೇಳಿ ನಿನ್ರು ಹಿರಿಯರು ನಿನ್ನೆ.
ಹೌದ್ ಹೌದಪ್ಪ.
ಮತ್ತೆ ನೀನು ಕೇಳಿದ ಅಂತ ಪ್ರಶ್ನೆಗೆ ಯಾವ್ದು ಉತ್ತರ ಬಿಟ್ಟನೋ ಏನೋ ಪ್ರಶ್ನೆಗೆ ಉತ್ತರ ಹೇಳಾರ್ದ ಹೋಗಿನೋ.
ಏ ಎಲ್ಲ ಹೇಳ್ಕೊಂತ ಹೋಗ್ಯವಲ್ಲ.
ನಿನಗ ಒಟ್ಟು ಮೂರು ದಿನ ಆದ್ರೂ ಸಹಿತ ಹೇಳ್ಕೊತ ಬಂದನೋ ನಿನ್ನ ಅವ್ವ ದೊಡ್ಡಕ್ಕಿ ಆಗಂಗಿಲ್ಲ.
ಹೌದ.
ಈ ಭೂಮಿ ತಲೆ ಮೇಲೆ ನಿಮ್ಮ ಅವ್ವನು ದೊಡ್ಡಕ್ಕಿ ಇಲ್ಲ.
ಹೇಳಾಗಿ ಸರಿಯಾಗಿ ಹ್ಯಾಂಗ ದೊಡ್ಡಕ್ಕೆ ಆಗ್ಯಾಳ.
ನೋಡ ಮಾಸ್ತರ, ಹೆಂಗೈತೆ ಅಂದ್ರೆ ಹೇಳ್ತಾನೆ ಕೇಳಿ ನಿನ್ ಯಾವಾರ.
ಹ. ಹೇಳಪ್ಪ.
ನಿನಗ ಪೈಲೆ ಪ್ರಥಮದಾಗಿ ಯಾವಾರ ಹೇಳ್ತಾನ.
ಮೊದಲಿಂದ ಹೇಳ್ಕೊಂಡು ಬಾಕಿಗೆ.
ಪುರಾಣದಾಗಿಂದ ಪುರಾಣದ ಒಳಗಿಂದ ಆರು ಶಾಸ್ತ್ರ ಹದಿನೆಂಟು ವಿಷಯದಾಗಿಂದ ನೋಡು.
ಹ.
ಪೈಲೆ ಪ್ರಥಮದಾಗ ನನ್ನ ಅಪ್ಪ ಏನು ಮಾಡಿದ? ಪರಮಾತ್ಮ ಸ್ವಯಂ ಜ್ಯೋತಿ ಪರಮಾತ್ಮ.
ಏನು ಮಾಡಿದ ತಮ್ಮ?
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಒಬ್ಬ ಇದ್ದ. ಓಂಕಾರದಿಂದ ಐದು ತತ್ವಗಳ ತಯಾರಾದ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅನ್ನುವಂತ ಐದು ತತ್ವಗಳ ತಯಾರಾದವು.
ಹೌದು ಹೌದು.
ಐದಕ್ಕೈದು ಇಪ್ಪತ್ತೈದು ಶಾಖದಿಂದ ಈ ಸ್ಥೂಲ ದೇಹ ತಯಾರಾಯ್ತು ಅಂತ ಹೇಳಿನ್ಯ.
ನಾವು ಹೇಳಿದ್ದೇವಲ್ಲ.
ಅದಕ್ಕಾಗಿ ನನ್ನ ಪರಮಾತ್ಮ ಹೆಂಗ ಮಾಡಿದ ನೋಡು.
ಹೆಂಗ ಮಾಡಿದಪ್ಪ?
ಪೈಲೆ ಪ್ರಥಮದಾಗ ಮಸ್ತರ ಪರಮಾತ್ಮ ಏನ್ ಮಾಡಿದ? ತನ್ನ ಬಲಕಿನ ಎಲುಬವನ್ನು ತೆಗೆದು ಕೇಳಿದ ಏನ್ ಮಾಡಿದ?
ತಡೀತಮ್ಮ, ಯಾಕಪ್ಪ ಅಂದ್ರ
ನೋಡು ತಂಗಿ, ಯಾವ ನನ್ನ ಪರಮಾತ್ಮ ಏನ್ ಮಾಡಿದ?
ಹ ಏನ್ ಮಾಡಿದಪ್ಪ?
ನಿನಗ ಪುರಾಣಬದ್ಧವಾಗಿ ಲೇಖಬದ್ಧವಾಗಿ ಹೇಳ್ತಾನೆ, ನಿನಗತ್ತೆ ಸುಳ್ಳುಗಳ ಮಾತಾಡಿ ಕೇಳಿದ ಹೋಗವಣ ಅಲ್ಲ ಕಂಬಾಗಿ ಹುಡುಗ.
ಹೌದು ಹೌದಮ್ಮ.
ಪೈಲೆ ಪ್ರಥಮದಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹ
ಇದ್ದ ಸಂದರ್ಭದಾಗ ಏನ್ ಮಾಡಿದ? ಸೃಷ್ಟಿ ತಯಾರು ಮಾಡ್ಬೇಕಂತೇಳಿ ಪರಮಾತ್ಮ ತನ್ನೊಳಗೆ ನಕಲು ತಯಾರು ಮಾಡಿದ.
ಹೆಂಗ ನಕಲು ತಯಾರು ಮಾಡ್ದ?
ತಯಾರು ಮಾಡಿ ಏನ್ ಮಾಡಿದ ನನ್ನ ಪರಮಾತ್ಮ? ಹೇಳ್ರಿ ಏನ್ರಿ ಮತ್ತೆ
ಯಾವ ಆತ್ಮೀಯ ಬಂಧುಗಳೇ, ಇವತ್ತಿನಿಂದ ಮೂರ್ನಾಲ್ಕು ದಿವಸ ಆಗಲಿ ಇವತ್ತು ಎಲ್ಲ ಎಲ್ಲ ಆತ್ಮೀಯ ಕಲಾವಿದರು ಬಹಳ ಶರಣದಾರ. ಇವತ್ತು ವಿಷಯ ನಡೆದಾವ, ಆದ್ರ ವಿಷಯ ಅವರು ಕೇಳ್ತಾರ, ಸರಜೋಡಿ ಕಲಾವಿದರು ವಿಷಯ ಕೇಳ್ತಾರ. ಆದ್ರೆ ಒಬ್ಬರಿಗೆ ತಿಳಿವಲ್ದು. ಈಗಾದ್ರೂ ಅವ್ರು ವಿಷಯ ಕೇಳಾಕತ್ತಾರ, ಆದ್ರ ಉತ್ತರ ಹೇಳೋರು ಯಾರು ಇಲ್ಲ. ಅದಕ್ಕಾಗಿ ನಮ್ದೊಂದು ಮನವಿ ಅದ, ಕೇಳುವಂತ ಪ್ರಶ್ನೆಗಳನ್ನ ನೇರವಾಗಿ ಉತ್ತರ ಹೇಳಬೇಕು.
ಖರೆ ಐತ್ರಲ್ಲ?
ಇಲ್ಲಿಕ ಹೇಳಿಕಂದ್ರ ಸರ್ಜೋಡಿಗೆ ಆಗ್ಲಿಕ್ಕಂದ್ರ ಇಲ್ಲಿಕ ಇಲ್ಲಿ ಕಮಿಟಿಗೆ ಕೊಡ್ರಿ, ಇಲ್ಲಿಕ ಇಲ್ಲಿ ಕುತ್ತಂತವ್ರ ನಾವು ಕಮಿಟಿ ಕೊಟ್ರ ನಾವೆಲ್ಲರೂ ಕೂಡಿದಂಗ.
ಹಾ ಹಾ
ಅದಕ್ಕಾಗಿ ಒಂದು ಮನವಿ, ನೀವು ಬಾಳ ಹೇಳಾಕತ್ರಿ, ವಿಷಯ ಕೇಳಾಕತ್ರಿ, ಆ ವಿಷಯ ಗೊತ್ತಿದ್ರ ಸರ್ಜೋಡಿ ಕಲಾವಿದ್ರು ಹೇಳಬೇಕು. ಮುಂದಿನ ಸಂದಿಗೆ ಹೇಳಿಕಂದ್ರ ನಾವ್ ಹೇಳ್ತೀವಿ ಅದಕ್ಕೆ ಉತ್ತರ.
ಏ ಖರೆ ಐತ್ರಲ್ಲ?
ಯಾಕಂದ್ರ ನಾವು ಮುಳುವಾಡದವ್ರು, ಆ ನಾವೇ ಹೇಳ್ತೀವಿ ನಿಮಗ.
ಹೌದು.
ನೀವು ಅವ್ರ ಸುಮ್ ಸುಮ್ಮ ಪ್ರಶ್ನೆ ಮಾಡ್ಕೊತ ಬೆಳಕು ಮಾಡಬೇಡ್ರಿ, ಕರೆಕ್ಟ್ ನೇರವಾಗಿ ಪ್ರಶ್ನೆ ಕೇಳ್ರಿ, ನೇರವಾಗಿ ಉತ್ತರ ಅವರಿಂದ ಬರಬೇಕು.
ಏ ಖರೆ ಐತ್ರಲ್ಲ ಹಿರಿಯರ?
ಆ ನಿಮ್ಮಂತ ಸರ್ಜೋಡಿ ಕಲಾವಿದರಿಗೆ ಬಹಳ ಚಂದವಾಗಿ ಇವತ್ತು ನಾಲ್ಕು ಐದು ದಿವಸವಾಗಲಿ ಬಹಳ ಚಂದವಾಗಿ ಕಾರ್ಯಕ್ರಮ ಮಾಡಿದ್ರಿ. ನಿಮ್ಗ ನಮ್ಮ ಮುಳವಾಡ ವತಿಯಿಂದ ಹಾಗೂ ಕಲಬುರಗಿ ಗ್ರಾಮದ ವತಿಯಿಂದ ಈ ಎಲ್ಲ ವತಿಯಿಂದ ತಮ್ಮೆಲ್ಲರಿಗೆ ಸುಸ್ವಾಗತ ಸ್ವಾಗತ ಕೇಳಿಕೊಳ್ಳುತ್ತಾ ಪ್ರಶ್ನೆಗಳನ್ನ ನೇರವಾಗಿ ಉತ್ತರ ಬರಬೇಕು. ಮುಂದಿನ ಸಂಧಿಗೆ ತಮ್ಮ ನೇರವಾಗಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಕುಸ್ತಿಗಳು ಪ್ರಾರಂಭವಾಗ್ತಾವ. ಆದ್ರೆ ಮುಂಚಿತವಾಗಿ ಈ ವಿಷಯಗಳು ಖುಲ್ಲಾ ಆಗ್ಬೇಕಂತೇಳಿ ನಮ್ಮದೊಂದು ಮನವಿ ಅದ. ತಾವೆಲ್ಲರೂ ನೇರವಾಗಿ ತಾವೆಲ್ಲರೂ ಕೇಳಬೇಕು ತಮ್ಮಲ್ಲಿ ವಿನಂತಿ.
ಓಕೆ.
ಯಾಕಪ್ಪ ಅಂದ್ರ ನಮ್ಮ ಮುಳವಾಡ ಗ್ರಾಮದವರು ನಮ್ಮ ಗುರುಗಳು ಹೇಳಿದ್ರು, ಈ ಪ್ರಶ್ನೆ ಕೇಳುವುದು ನೀ ಹೌದು, ಸ ಕಲಾವಿದರು ಸರ್ಜೋಡಿ ಕಲಾವಿದರು ಹೇಳಬೇಕು. ಹೇಳಿಕಿದ್ರೆ ನಾವು ಹೇಳ್ತೀವಿ ಅಂತ ಅಂದಿದ್ದು ಖರೆ ಐತಿ. ಇಲ್ಲಾದ್ರೂ ಏನು ಕವಿಗಳು ಇಲ್ಲಿ ನಮ್ಮ ಕಲಾವಿದರು ಬಹಳ ಮಂದಿ ಇದ್ದಾರೆ. ಯಾವ ನಮ್ಮ ಮುಳವಾಡ ಒಳಗ ಗಿರ್ಮಲ ಮಾವ ನಾಟಿಕಾರ ನಮ್ಮ ತಂದೆ ಹಿಂದೆ ಸೂರ ಹಾಕಿದ್ರು.
ಹಾ
ಯಾವ ಹುಸನಪ್ಪ ಧನ್ಯಾರ ಪಿಟೇಲ್ ಬಾರಿಸ್ತಿದ್ರು. ಅಂತ ಕಲಾವಿದರು ಈ ಊರಾಗ ಅದಾರ. ಎಲ್ಲರ ಗೊಳ್ಳ ಹಾಡಂಗಿಲ್ಲ ತಮ್ಮ, ಸರಿಯಾಗಿನ ಹೋಗ್ಲಿ.
ಅವ್ರ ಕೇಳಿದ ಮಾತು ಕರೆಕ್ಟ್ ಐತಿ ಮಾಸ್ತರ.
ಹೌದಲ್ಲ?
ನಿನ್ನೆ ಹಿಡ್ದ ಆತ ಕಂಬಗಿ ಹುಡುಗ ಪ್ರಶ್ನೆ ಕೇಳ್ತಾನೆ ಯಾರು? ಮಶಿಮಾಳ ವಿದ್ಯಾಗ ಕೇಳಿದ ಪ್ರಶ್ನೆಕ ಹುಡುಗ ಎಲ್ಲ ಉತ್ತರ ಹೇಳಾಕತ್ತಾನೋ ನಿನಗ.
ಹೌದಲ್ಲ?
ಈ ಶರೀರದಾಗ ಕೇಳ್ಯಾನ ಪ್ರಶ್ನೆ ನೀ ಹೇಳ್ಬೇಕಲ್ರಿ, ಸರಿಜೋಡ ಕಲಾವಂತರು ಕೇಳ್ತಾರ ಅಣ್ಣಾರ, ಕರೆಕ್ಟ್ ಐತವ್ರು.
ಹೌದು
ಅದಕ್ಕಾಗಿ ನೋಡೋಣ ಮುಂದಿನ ಸಂದರ್ಭ ಹೇಳ್ತಾಳೆ ಇಲ್ಲ ನೋಡೋಣ. ಹೇಳಬೇಕಂದ್ರ ಹೋಗೋ ಹೊತ್ತಿನಾಗ ಹೇಳಿ ಹೋಗ್ತಾನ್ರಲ್ಲ ಅಣ್ಣ, ಏನ್ ದೊಡ್ಡ ವಿಷಯ ಐತಿ ಯಾಕ್ರಿ ಹಿರಿಯರ?
ಹೌದು ಹೌದು ಹೌದಮ್ಮ. ಹಾ
ಆ ಮಶಬನಾಳ ತಂಗಿ ಬಂದ
ಏನು ಮಾಡ್ತಾಳ?
ನೋಡಿ ಪ್ರಶ್ನೆ ಕೇಳ್ಯಾಳ ಹೆಂಗ,
ಹೆಂಗ ತಮ್ಮ?
ಸಬದಾಗ ಪ್ರಶ್ನೆ ಮಾಡ್ಯಾಳ ಹೆಂಗ, ಕೇಳಿ ಪ್ರಶ್ನೆ ಕೇಳ್ತಾಳ ಹೆಂಗ.
ಏನಂತ ಕೇಳ್ತಾಳ ತಮ್ಮ ಹುಡುಗಿ?
ಏ ಹೇಳಿದರ ಕೇಳವಲಿ ಅಂತ ನನಗ ಕೇಳ,
ಕೇಳದಾಳ.
ನೀನು ಹೋಗೋ ದಾರಿ ದೂರ ಐತಿ ಅಂದಾಳ ನನಗ. ನನ್ನ ದಾರಿ ಹೆಂಗ ನಿನಗ ಗುರುತ ಆಗತೈತಿ ಎನ ಮ್ಯಾಗ. ನನಗ ಇಂತ ಎಲ್ಲ ಪೋಟ ಎಲ್ಲ ಭೂಮಿ ಮ್ಯಾಗ. ಏ ಜೀವಾತ್ಮಕ ದಾರಿ ಎಲ್ಲ ಮಣಿಯ ಎಲ್ಲ ಏನೋ ಎಲ್ಲ, ಅವನ ಆಟ ಹೆಂಗ ತಿಳಿತೈತಿ ತಂಗಿ ನೋಡ ಎನ ಮ್ಯಾಗ. ನನ್ನ ಆಟ ಹೆಂಗ ತಿಳಿಯತೈತಿ ಜಗತ್ತಿನ ಒಳಗ. ಏ ಇದು ವರದ ವಿದ್ಯಾಶ್ರೀಯ ಪ್ರಶ್ನೆ ನನಗ ಕೇಳ.
ಕೇಳ್ತಾಳ. ಏನಂತ ಕೇಳ್ತಾಳೆ?
ಏ ತತ್ವ ಸಾರದ ಪ್ರಶ್ನೆ ಕೇಳ ತುಂಬಿದ ಸದನಾಗ. ನೀವು ಮಾನವ ಜನ್ಮಕ್ಕ ಬಂದ ಮ್ಯಾಲ ನಡಿಬೇಕ ಹೆಂಗ, ಇಲ್ಲಿ ತತ್ವದಿಂದ ಬಾಳೆ ಮಾಡ್ಬೇಕ ಭೂಮಿಯಾಗ. ಏ ನನಗ ನಿನಗ ತತ್ವದ ಹಾದಿ ದೂರ ಐತಿ ತಂಗಿ ಈಗ.
ಹೌದೌದು, ಬಾ ದೂರ ಐತಿ.
ನಮ್ಮ ಸಿದ್ದೇಶ್ವರ ಅಪ್ಪ ನಡೆದಣ ತತ್ವದಾಗ.
ನಮ್ಮ ಸಿದ್ದೇಶ್ವರ ಮಧ್ಯ ನಡೆದಳ ತತ್ವ ಏ ತತ್ವ ಅಂದ್ರ ಮೂಲ ಅದರ ತಿಳಿಸಿ ಹೇಳ್ತನ ಮಾನವ ಜನ್ಮಕ ಹೊಟ್ಟೆ ಬಂದೇನೇನು ಅರಿವಿನ ಸಲುವಾಗ. ನೀನು ಅರುವ ಹಿಡದ ಬಾಳೆ ಮಾಡ ಭೂಮಿ ಮ್ಯಾಗ. ಯಾರಿಗೆ ಮೋಸ ಮಾಡ ಬ್ಯಾಡ ತಂಗಿ ಹುಟ್ಟಿ ಬಂದ ಮ್ಯಾಗ. ಏ ನಿನ್ನ ಶಾಲೆ ತಾಣ ಹಿಂಗ ಹಾಡಿ ಹೇಳ ಮುಳವಡದಾಗ.
ಹಾ ಹೇಳ್ಬೇಕ್ರಲ್ಲ.
ಏ ನಿಮ್ಮ ಹವ್ವ ದೊಡ್ಡಕ್ಕೆ ಅಂತನ ತೊಡದಾಗ. ಏ ತಂಗಿ ನಿಮ್ಮ ಹವ್ವ ದೊಡ್ಡಕ್ಕೆ ಅಂತನ ತೊಡದಾಗ. ಏ ಇದು ವರದ ಎಣ್ಣದ ಪ್ರಶ್ನೆ ನನಗ
ಏನಂತ ಕೇಳ?
ನೀನು ಹುದುಗಿನ ಅಂದ ಹುಟ್ಟಿ ಬಂದಿ ಅಂದಾಳ ನನಗ. ನಾನು ನಿನ್ನ ಸಂಬಂಧ ಇಲ್ಲದ ಹುಟ್ಟಿ ಬಂದರ ಜಗದಾಗ. ನಿಂದು ಏನು ಕೋಣ ಎಲ್ಲ ತಂಗಿ ಭೂಮಿ ಮ್ಯಾಗ. ಏ ಬೀಜ ಮಾತ ತಂಗಿ ನಿನಗ ಹೇಳ್ತನ ಕೇಳ ಸದ್ಯದಾಗ. ಏ ಅಲ್ಲದಿಂದ ಏನ ಮಾಡಿದ ಆಗ. ಏ ತನ್ನ ಬಲಕಿನ ಎಲುವಿನದಿಂದ ಒಂದ ಗೊಂಬಿ ತಯಾರಾಗ. ಏ ಗೊಂಬಿ ತಯಾರ ಮಾಡಿ ಎಟ್ಟ ಮಾಡ ಮಗನೀಗ. ಅದಕ್ಕ ಅದಮ ಅಂತ ನಮಕರ್ಮ ಇಟ್ಟ ನೋಡ ಆವಾಗ. ಮುಂದ ಐವತ್ತು ವರ್ಷದ ಹಿಂದಗಡೆ ತಯಾರಾವಾಗ. ಏ ಐವತ್ತು ವರ್ಷದಿಂದ ಅದನ್ನ ಎಡಕಿನ ಎಲಿವಿನದಿಂದ ನೋಡ.
ಏನ್ ಮಾಡ್ತಾನೆ?
ಏ ಹೆಣ್ಣ ಗೊಂಬೆ ತಯಾರ ಮಾಡಿ ನೋಡ ಆವಾಗ.
ಆ.
ಏ ಅದವನ ಎಳಕಿಲ ಎಲ್ಲಿಂದ ಹೆಣ್ಣ ಬಂದಿ ಅದಕ್ಕ ಹವಾ ಅಂತ ಹೆಸರ ಇಟ್ಟ ಆವಾಗ.
ಹೋಗೈತಲ್ಲ.
ನಮ್ಮ ಕಾಕ ಒಬ್ಬ ಗದಲ ಹಿಡಿಸನ ಒಳಗಿಂದ ಒಳಗ ಅವಾಗ ತಿರುವ ಸೊನ್ನೆ ಐತಿ ನೋಡ್ರಿ ತೆಪ್ಪಿನ ಒಳಗ. ಏ ಈಗ ಸದ್ಯದಾಗ ಕಾಕ ಕರೆಕ್ಟ ಐತಿ ಮೈಕ ಈಗ ಇನ್ನ ಮುಟ್ಟಿದ ಕೇಳ್ತತಿ ನೋಡ್ರಿ ತುಂಬಿದ ಸಬನಾಗ. ಏ ಆ ತಯ್ಯಾರ ಮಾಡ್ಯಾರ ಆಗ ವಿದ್ಯಾ ತಯ್ಯಾರ ಮಾಡ್ಯಾನ ಆಗ. ನಿನ್ನ ಹೆಣ್ಣ ಬಾಬಿ ತಯಾರ ಮಾಡಿದ ಆಗ ಅಲ್ಲದಿಲ್ಲ ಮಾಡ್ಯಾನ ಹೆಂಗ ಹೆಂಗ.
ಮತ್ತೆ
ಏ ಅಲ್ಲದಿನ ತಯಾರ ಮಾಡಿ ಸೃಷ್ಟಿ ಮಾಡಿದ ನೋಡ. ಎರಡ ಎಳ ದಿಕ್ಕಿಗೆ ಒಗದ ಬಿಟ್ಟನ ನೋಡಿ ಆವಾಗ.